ನನ್ನ ಹೆಸರು ಮೃತ್ಯುಂಜಯ ಮರೋಳ್ ಅಂತ ಹೇಳಿಬಿಟ್ಟು. ಈ ಐ ಲೈಫಲ್ಲಿ ಬಂದಿದ್ದಕ್ಕೆ ತುಂಬ ನನಗೆ ಒಂದು ಅಚ್ಚರಿ ಮೂಡ್ತಾ ಇದೆ. ವಂಡರ್ಫುಲ್, because ನಮ್ಮ ಲಿಂಗಾಯತ ಜನ ಎಲ್ಲ ರಂಗದಲ್ಲಿ ಇದ್ದಾರೆ ಅನ್ನೋದು ಒಂದು ನಮಗೆ ಸಂತೋಷ. ಇದನ್ನು ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಯಾಕೆಂದರೆ ನಾವು ಬಸವ ತತ್ವದ ಅಡಿಯಲ್ಲಿ ಬಂದಿದ್ದೀವಿ. ಅದರಲ್ಲಿ ಒಂದು ಏಳು, ಅವರು ಬಸವಣ್ಣವರು ಒಂದು ಏಳು ಇವನು ಹೇಳ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳಿಯಬೇಡ, ಮುನಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತೆ. ಈ ಥರ ಇದ್ದಾಗ ನಾವು ಈ ತತ್ವಗಳನ್ನು, ಏಳು ಫಿಲಾಸಫಿ ಇಟ್ಕೊಳ್ಳೋ, ಈ ಏಳು ತತ್ವಗಳನ್ನು ಇಟ್ಕೊಂಡು ನಾವು ಒಂದು ಯಾವುದೇ ಬಿಸ್ನೆಸ್ ರಂಗದಲ್ಲಿ ಹೋದಾಗ ನಾವು ಆಟೋಮೆಟಿಕ್ ಆಗಲಿ ನಾವು ಸಕ್ಸಸ್ ಆಗ್ತೀವಿ. ಯಾಕೆ ಅಂತಂದರೆ ಈ ಏಳು ತತ್ವದಲ್ಲಿ ಯಾವ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ ಇದನ್ನು ನಾವು ಕೇಳೋ ಹಾಗಿಲ್ಲ. ಅಂಥ ತತ್ವವನ್ನು ಬಸವ ತತ್ವದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ.